Hello guys, welcome back to my YouTube channel. So ತುಂಬ ಅಂದರೆ ತುಂಬ ದಿನಗಳ ನಂತರ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಎಸ್, ಇದೊಂದು 4 ಡೇಸ್ ಬ್ಯಾಕ್ ಊರಿಗೆ ಹೋಗಿದ್ದೆ, ಆವಾಗ ಹಾಕಿರುವಂಥ ವೀಡಿಯೋ. ಸೊ ನೀವೇ ನೋಡ್ಬೋದು ಯಾವ ಥರ ಇದೆ ಅಂತ. ಸೊ ತುಂಬ ಮಿಸ್ ಮಾಡಿಕೊಂಡೆ, because ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮಿಂದ ಆಗಿರ್ಬೋದು ಆ್ಯಂಡ್ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ ಗೈಸ್, ಏನೂ ಅಂದ್ಕೋಬೇಡಿ. ಸೊ ಸ್ವಲ್ಪ ವೀಡಿಯೋ ನಿಲ್ಲಿಸಿದ್ದೆ ಅಲ್ವಾ, ಸೊ ಯೂಟ್ಯೂಬ್ ಕಡೆ ಸ್ವಲ್ಪ ಗಮನ ಕೊಡೋದು ಸ್ವಲ್ಪ ಕಮ್ಮಿ ಆಗಿದೆ ಅಂತ ನಾನು ಅಂದ್ಕೊಂಡೆ. ಯಾಕಂದರೆ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ಸ್ ಇದ್ದಿದ್ದರಿಂದ ನನಗೆ ನನ್ನ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ ಯೂಟ್ಯೂಬಲ್ಲಿ. ಆ್ಯಂಡ್ ರ್ಯಾಂಡಮ್ ಆಗಿ ನಾನು ಚೆಕ್ ಮಾಡ್ತಾ ಇದ್ದೆ ಏನೆಲ್ಲ ಆಗ್ತಾಯಿದೆ ಏನು ಎತ್ತ ಅಂತ. ಬಟ್ ನೆಟ್ವರ್ಕ್ ಸ್ವಲ್ಪ ಇಲ್ದಿರೋ ಕಾರಣ ಆಗ್ತಾನೇ ಇರಲಿಲ್ಲ. ನಾವು ಹೊರಡೋ ಹೊತ್ತಂತೂ ನಾವು ಫುಲ್ ಮಳೆ ಅಂದರೆ ಮಳೆ ಗೈಸ್, ನೀವೇ ನೋಡ್ಬೋದು ಯಾವ ಥರ ಮಳೆ ಇತ್ತು ಅಂತ. ಸೊ ನಾನಿವತ್ತು ಬೆಳಿಗ್ಗೆ ರೀಚ್ ಆದೆ ಆ್ಯಂಡ್ ಬೆಳಿಗ್ಗೆ ಕೂಡ ತುಂಬ ಮಳೆ ಇತ್ತು ಬರ್ತಾನು ನಾವು. ಎಸ್, ನೀವೇ ನೋಡ್ತಾ ಇರ್ಬೋದು ಯಾವ ಥರ ಇದೆ ವೆದರ್, ಯಾವ ಥರ ಇದೆ ಏನು ಎತ್ತ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇವಾಗ, ಅಂದರೆ ಮಳೆ ಬಿತ್ತಲ್ವ, ಸೊ ಸೂಪರ್ ಆಗಿದೆ ಇವಾಗ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಳ್ಳಿ ಗೈಸ್. ಸೊ ಆಡಿನ ಮರಿಗಳು ಯಾವ ಥರ ಮೇಯ್ತಾ ಇವೆ ನೀವೇ ನೋಡ್ಬೋದು, ಎಷ್ಟು ಚೆನ್ನಾಗಿದೆ. ಒಂಥರ ಕ್ಯೂಟಾಗಿದೆ, ಮಕ್ಕಳ ಥರನೇ ಇದು. ಸೊ ಏನೂ ಹಾರ್ಶ್ ಮಾಡಲ್ಲ ನಮಗೆ, ಅದರಷ್ಟಕ್ಕದು ಮೇವು ತಿಂತಾ ಇರುತ್ತೆ. ಆ್ಯಂಡ್ ಒಂದು ಹೋದರೆ ಒಂದ್ರ ಹಿಂದೆ ಒಂದು ಹೋಗ್ತಾನೇ ಇರುತ್ತೆ. ಸೊ ಜಾಸ್ತಿ ಏನು ಬುಡ ತನಕ ಸೊಪ್ಪು ತಿನ್ನಲ್ಲ ಆ್ಯಂಡ್ ಚಿಗುರು ಚಿಗುರೇ ತಿನ್ನೋದಿದು. ಸೊ ಇದಕ್ಕೆ ಹೊಟ್ಟೆ ತುಂಬಿಸೋದಕ್ಕೆ ಆಲ್ಮೋಸ್ಟ್ 2 ಗಂಟೆ ಆದರೂ ಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ಮುಂಗಾರು ಮಳೆ ಆಗಿರ್ಬೋದು, ಕೃಷ್ಣ ಲವ್ ಸ್ಟೋರಿಯಲ್ಲಿ ಈ ಒಂದು ಸ್ಟ್ಯಾಚ್ಯೂನ ನೀವು ನೋಡಿರ್ಬೋದು. ಸೊ ಇದು ಸಕಲೇಶಪುರ, ನಾನು ಬಂದಿರೋದು ಸಕಲೇಶಪುರ ಗೈಸ್, ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಸೊ ಸಕಲೇಶ್ಪುರದಲ್ಲಿ ನಾನು ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ದೀನಿ. 4 ಡೇಸ್ ನಾನು ಸಕಲೇಶ್ಪುರದಲ್ಲೇ ಇದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನೀವೇ ನೋಡ್ತಾ ಇರ್ಬೋದು. ಮುಂಗಾರು ಮಳೆ ಸೇತುವೆ ಇದು. ಮುಂಗಾರು ಮಳೆ ಸೇತುವೆ ಅಂದರೆ ಮುಂಗಾರು ಮಳೆ ಶೂಟಿಂಗ್ ಇಲ್ಲೇ ಆಗಿರೋದು. ಸೊ ನಾನು ಅಲ್ಲಿಗೆ ಬಂದಿದ್ದೀನಿ ಇವಾಗ.
ಮುಂಗಾರು ಮಳೆಯಲ್ಲಿ ಅದೇ ಒಂದು ಸಾಂಗಲ್ಲೇನೋ ಈ ಒಂದು ಸೇತುವೆ ವಿಡಿಯೋ ಶೂಟ್ ಆಗಿದೆ ಇಲ್ಲಿ. ಸೊ ತುಂಬ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇವಾಗ ಹಾಫ್ ಬಿಸಿಲು, ಅಂದರೆ ಮಳೆ ಎಲ್ಲ ಬರೋ ಟೈಮ್ ಅಲ್ವಾ? ಸೊ ಇವಾಗ ನಿಜವಾಗ್ಲೂ ಚೆನ್ನಾಗಿದೆ. ನೀರು ತುಂಬ ಇಳಿದ್ಬಿಟ್ಟಿದೆ. ಆ್ಯಂಡ್ ಇದು ನೀರು ತುಂಬ ಬಂದಾಗ ಈ ಸೇತುವೆನೇ ಮುಳುಗೋಗುತ್ತೆ, ಸೇತುವೆನೇ ಕಾಣಲ್ಲ. ಆ್ಯಂಡ್ ನಾನು ಇದೇ ಥರ ವಾಕ್ ಮಾಡ್ತಾ ಹೋಗ್ತಿರ್ಬೇಕಿದ್ರೆ ಈ ಪಕ್ಷಿಗಳು ನೋಡಿ ಈ ಲೈನಲ್ಲಿ ಹೆಂಗೆ ಕೂತಿದೆ ಅಂತ. ನಿಜವಾಗ್ಲೂ ಗೈಸ್, ಸ್ವರ್ಗಕ್ಕೆ ನಾಲ್ಕೇ ಏಣು ಅಂತಾರಲ್ಲ, ಆ ಥರನೇ ಇತ್ತು. ಎಷ್ಟು ಚೆನ್ನಾಗಿದೆ ನೋಡಿ. ಆ್ಯಂಡ್ ಈ ಒಂದು ವ್ಯೂ ನನಗೆ ಕಾಣಿಸಿದ್ದು ಈವ್ನಿಂಗ್ ಟೈಮಲ್ಲಿ.